My YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತಿನ ವಿಡಿಯೋದಲ್ಲಿ ರಸಂ ಪೌಡ್ರನ್ನ ಹೇಗೆ ಟೇಸ್ಟಿಯಾಗಿ ಅಥವಾ ಸುಲಭವಾಗಿ ಮಾಡಬಹುದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. rasam Powder ಅಥವಾ ಸಾರಿನ ಪುಡಿ ಅಂತ ಹೇಳ್ತೀವಿ. ನಮಗೆ ಕ್ವಿಕ್ ಆಗಿ ಏನಾದ್ರು ರಸಂ ಮಾಡ್ಕೊಬೇಕು ಅಥವಾ ಟೊಮ್ಯಾಟೊ ರಸಂ ಮಾಡ್ಕೊಬೇಕು ಅಂದರೆ ಸಾರಿನ ಪುಡಿ, ಈ ಒಂದು ಸಾರಿನ ಪುಡಿ ಮಾಡ್ಕೊಂಡು ಅಥವಾ ಈ ರಸಂ ಪೌಡ್ರನ್ನ ಮಾಡ್ಕೊಂಡು ಅದಕ್ಕೆ ಹಾಕೋದ್ರಿಂದ ತುಂಬ ಟೇಸ್ಟಿ ಆಗುತ್ತೆ. ತುಂಬ ಕ್ವಿಕ್ಕಾಗಿ ನಾನು ತಿಳಿಸ್ಕೊಡ್ತಾ ಇದೀನಿ, ಜಾಸ್ತಿ ವೀಡಿಯೋನ ಡ್ರ್ಯಾಗ್ ಮಾಡ್ತಾ ಹೋಗಲ್ಲ. ಸೊ ನಿಮಗೂ ಕೂಡ ಈಸಿ ಆಗಬೇಕಲ್ಲ, ಸೊ ನೋಡಿ ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಹೊಸಬ್ರು ಯಾರಾದರೂ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೊನೆ ತನಕ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಒಂದು ದಪ್ಪ ತಳದ ಪಾತ್ರೆ ತಗೊಂಡಿದ್ದೀನಿ. ಅದಕ್ಕೆ ಇವಾಗ ಒಂದು ಚಮಚ ಆಗುವಷ್ಟು ಮೆಂತ್ಯನ ಹಾಕೊಂಡಿದ್ದೀನಿ. ಹಾಗೆಯೇ ಒಂದು ಚಮಚ ಆಗುವಷ್ಟು ಸಾಸಿವೆನ ಹಾಕೊಂಡಿದ್ದೀನಿ. ಸಾಸಿವೆನ ಹಾಕೊಂಡು ಚೆನ್ನಾಗಿ, ಯಾವುದೇ ಎಣ್ಣೆ ಹಾಕೊಂಡಿಲ್ಲ ಫಸ್ಟು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸಾರಿನ ಪೌಡ್ರಿಗೆ ಅಥವಾ ರಸಂ ಪೌಡ್ರಿಗೆ ಜಾಸ್ತಿ ಬೇಕಾಗುತ್ತೆ, ಅದೇ ರುಚಿನ ಜಾಸ್ತಿ ಕೊಡುವಂಥದ್ದು. ಒಂದು ಅರ್ಧ ಬೌಲ್ ಆಗುವಷ್ಟು ಕೊತ್ತಂಬರಿನ ಹಾಕ್ಕೊಂಡು ನಾನಿಲ್ಲಿ ಚೆನ್ನಾಗಿ ಅದನ್ನು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆನ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿಲ್ಲ ನಾನು. ಎಣ್ಣೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ನೋಡಿ ಚೆನ್ನಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ. ಸೀದ್ ಹೋಗೋದಕ್ಕೆ ಬಿಡಬೇಡಿ. ಸೊ ಇದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಾಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಇಲ್ಲಿ ತೆಗೆದಿಟ್ಟಿದ್ವಲ್ಲ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಖಾರ ಜಾಸ್ತಿ ಬೇಕು ಅನ್ನೋರು ಗುಂಟೂರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಮೆಣಸು ಹಾಕಾದ್ಮೇಲೆ ಕರಿಬೇವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವನ್ನು ಹಾಕ್ಕೊಂಡು ಚೆನ್ನಾಗಿ ಎರಡೂ ಸೌಟು ಇಟ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಇವಾಗ ಇಂಗನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇಂಗು ಕೂಡ ತುಂಬಾ ರುಚಿ ಕೊಡುತ್ತೆ. ಇಂಗನ್ನು ಮಿಕ್ಸ್ ಮಿಸ್ ಮಾಡಬೇಡಿ. ಸೀದು ಹೋಗೋದಾಗೆ ನೀವು ನೋಡಿಕೊಂಡು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡ್ತಾ ಮಾಡ್ತಾ ಇವಾಗ ಜೀರಿಗೆಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಜಾಸ್ತಿ ಬೇಡ ನೋಡಿ, ಎರಡು ರೀತಿಯ ಸೌಟು ಇಟ್ಕೊಂಡು ಚೆನ್ನಾಗಿ ಅದನ್ನು ಎಲ್ಲನೂ ಕೂಡ ಚೆನ್ನಾಗಿ ಕರುಂಕುರು ಆಗೋ ಥರ ಆಗಬೇಕು, ಸೀದು ಹೋಗೋದಕ್ಕೆ ಬಿಡಬಾರ್ದು. ಜೀರಿಗೆಯನ್ನು ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇರ್ಬೋದು. ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಾಗತ್ತೆ ಈ ಒಂದು ಸಾರಿನ ಪುಡಿ ಅಂತಲೇ ಹೇಳ್ಬಹುದು. ಇಲ್ಲಿ ಉದ್ದಿನಬೇಳೆ ಬೇಡ ಅಂದರೆ ಸ್ಕಿಪ್ ಮಾಡಬಹುದು, ಉದ್ದಿನಬೇಳೆ ಹಾಕಬೇಕು ಅಂತ ಏನೂ ಇಲ್ಲ. ಬಟ್ ನಾವು ಹಾ ನಾನು ಹಾಕ್ಕೊಂಡಿದ್ದೀನಿ, ಸೊ ಹಾಗಾಗಿ ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಮೆಂತ್ಯ ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಸಾರಿನ ಪುಡಿ ಕಹಿ ಬರುತ್ತೆ. ನೀವು ಕ್ವಾಂಟಿಟಿಯನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ ಇವಾಗ ಇಷ್ಟ ಆದರೆ ಸಾಕಾಗುತ್ತೆ. ನೋಡಿ ಈ ಥರ ಚೆನ್ನಾಗಿ ಅದನ್ನು ಮಿಕ್ಸ್ ಕೊಡಬೇಕು. ಹಾಗೆಯೇ ಅದನ್ನು ಬಿಟ್ಟರೆ ಏನಾಗುತ್ತೆ ಅಂದರೆ ಸೀದ್ ಹೋಗ್ಬಿಡುತ್ತೆ. ಮೆಣಸು ಸೀದ್ ಹೋದರೆ, ಆಮೇಲೆ ಜೀರಿಗೆ ಎಲ್ಲ ಸೀದ್ ಹೋಗ್ಬಿಟ್ರೆ ಏನಾಗ್ಬಿಡುತ್ತೆ, ಕಹಿ ಆಗಿಬಿಡುತ್ತೆ rasam Powder, ಚೆನ್ನಾಗಿ ಟೇಸ್ಟಾಗಿ ಬರಲ್ಲ. ಇಂಗು ಕೂಡ ಅಷ್ಟೇ, ಇಂಗು ಪೌಡ್ರ್ ಬರುತ್ತಲ್ವ, ಅದನ್ನೇ ಸೇರಿಸ್ಕೊಳ್ಳಿ, ಅದನ್ನೇ ಹಾಕ್ಕೊಳ್ಳಿ. ಇಂಗು ಕೂಡ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಕೆಲವರು ಕಾಳು ಮೆಣಸು ಹಾಕ್ತಾರೆ, ಬಟ್ ನಾನು ಯಾ ಏನು ಕೂಡ ಹಾಕಿಲ್ಲ. ಅರಿಶಿನ ನೀವು ರಸ ಮಾಡ್ಕೊಳ್ಳೋವಾಗಲೇ ಹಾಕಿ, ರಸಂ ಪೌಡ್ರಿಗೆ ಹಾಕೊಳ್ಳೋದು ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ನೋಡಿ ಇವಾಗ ಇದು ರೆಡಿ ಆಗಿದೆ. ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದೀನಿ. ನೋಡಿ ಈ ಥರ ಒಂದು ಪ್ಲೇಟ್ಗೆ ಹಾಕೊಂಡು ಆದಮೇಲೆ ಮೆಣಸು ಅಂತ ನೋಡಿ ಅದನ್ನು ಚಿಕ್ಕ ಚಿಕ್ಕದಾಗಿ ಪೀಸಾಗಿ ಕಟ್ ಮಾಡ್ಕೊಳ್ಬೇಕು. ಯಾಕಂದರೆ ನೀವು ಗ್ರೈಂಡ್ ಮಾಡುವಾಗ ಅದು ನೀಟಾಗಿ ನಿಮಗೆ ಪೌಡ್ರ್ ಆಗಬೇಕಲ್ವ, ಅದಕ್ಕೆ ನೋಡಿ ಇದನ್ನು ಆರೋದಕ್ಕೆ ನಾನು ಬಿಡ್ತಾ ಇದ್ದೀನಿ, ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಆರದ ಮೇಲೆ ನಾನೊಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಮಿಕ್ಸಿ ಜಾರ್ನ ತಗೊಂಡ್ಬಿಟ್ಟು ನಾನಿಲ್ಲಿ ಸೆ ಒಂದೊಂದು ಸ್ವಲ್ಪ ಒಂದು ಎರಡು ಎರಡು ಸಲ ಇದನ್ನು ಪುಡಿ ಮಾಡ್ಕೋತೀನಿ. ನೈಸಾಗಿ ಪುಡಿ ಆಗಬೇಕು ಇದು, ತುಂಬ ಚೆನ್ನಾಗಿ ಪುಡಿ ಆಗಬೇಕು ಅಂತಲೇ ಹೇಳ್ಬೋದು. ಸಾರಿನ ಪುಡಿ ನಿಮಗೆ ಅದು ತರಿ ತರಿಯಾಗಿ ಸಿಗಬಾರ್ದು. ನೋಡಿ, ಈ ಥರ ಆಗಿದೆ ನೋಡ್ಬೋದು. ನೋಡಿ, ಇಷ್ಟ ಆದರೆ ಸಾಕಾಗುತ್ತೆ. ಇದನ್ನು ನಾನು ಇವಾಗ ಒಂದು ಪ್ಲೇಟ್ಗೆ ಹಾಕೊಳ್ತಾ ಇದ್ದೀನಿ. rasam Powder ರೆಡಿ ಆಗಿದೆ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಾಗತ್ತೆ. ಇದನ್ನು ನೀವು ಸ್ವಲ್ಪ ಬಿಸಿ ಇರುತ್ತಲ್ವ, ನೀವು ಮಿಕ್ಸಿ ಮಾಡಿರ್ತೀರ, ಬಿಸಿ ಇರುತ್ತೆ, ಆರದ ಮೇಲೆ ಒಂದು ಟೈಟ್ ಆಗಿರುವಂತಹ ಕಂಟೈನರ್ಗೆ ಹಾಕಿ ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಡಬಹುದು. ಸೊ ನೀವು ಕೂಡ ಮನೆಯಲ್ಲಿ ಒಂದ್ಸಲ ಮಾಡಿ ನೋಡಿ, ಗೊತ್ತಾಗಿಲ್ಲ ಅಂದರೆ ಕೇಳಿ. ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗೆ ರಸಂ ಪೌಡರ್ನ ಈಸಿಯಾಗಿ ಮಾಡ್ಕೊಳ್ಬಹುದು ಮನೆಯಲ್ಲೇ ಅಂತ. ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಂಡು. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ, ತುಂಬ ಈಸಿಯಾಗಿ ಆಗುತ್ತೆ. ನಾವು ರಸಂ ಪೌಡರ್ನ ಹೊರಗಡೆಯಿಂದ ತೊಗೊಂಡು ಬಂದು ಸಾರು ಮಾಡೋದಕ್ಕಿಂತ ಮನೆಯಲ್ಲೇ ಈ ಥರ ಸುಲಭವಾಗಿ ಮಾಡ್ಕೊಳ್ಬಹುದು. ನನಗಂತೂ ತುಂಬ ಟೇಸ್ಟಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಬಟ್ ನಾನು ಈ ಥರ ಮಾಡಿರಲಿಲ್ಲ. ಅದಕ್ಕೆ ಪೆಪ್ಪರ್ ಪೌಡ್ರು, ಅದು ಪೆಪ್ಪರ್ ಬರುತ್ತಲ್ವ, ಕಾಳು ಮೆಣಸಲ್ಲಿ ಹಾಕಿ ಮಾಡ್ತಾ ಇದ್ದೆ. ಬಟ್ ತುಂಬ ಚೆನ್ನಾಗಾಗಿತ್ತು. ಸೊ ನೀವು ಒಂದ್ಸಲ ಟ್ರೈ ಮಾಡಿ, ನನಗೆ ಹೇಗೆ ಬಂತು ಅಂತ ಕಮೆಂಟಲ್ಲೇ ಬರೆದು ತಿಳಿಸಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ತೆ.